ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತೀನಿ ರೀ. ನಮ್ಮ ಮನೆ ಬೋರಮ್ಮಂದ ಪೂಜೆ ತೋರ್ಸಾಕತ್ತೀನಿ ರೀ ನಾ ಇವತ್ತಿನ ವಿಡಿಯೋ ಒಳಗೆ. ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಕೊಡ್ರಿ, ಹಂಗೆ ನಿಮ್ಮ ಅನಿಸಿಕೆ ಹೇಳ್ಕೊತ ಹೋಗ್ರಿ. ಸ್ವಲ್ಪ ನನಗೂ ಒಂದು ಐಡಿಯಾ ಬರ್ತೈತೆ ರೀ, ನಾ ಯಾವ ಥರ ಸುಧಾರಣೆ ಮಾಡ್ಕೋಬೇಕಂತ ಹೇಳಿ. ನೋಡಿರಿ, ನಮ್ಮ ಮನೆಯೊಳಗೆ ಸ್ವಾಮಿಗಳು ಬಂದಾರ. ಈಗ ಬೋರಮ್ಮನ ಪೂಜೆ ಮಾಡಿದ್ದೀವಿ ಇವತ್ತು. ಮುತ್ತೈದೆಯರಿಗೆ ಇರ್ತದೆ ರೀ, ಒಂದಿಬ್ಬರಿಗೆ ಅಷ್ಟೇ ಮುತ್ತೈದೆಯರಿಗೆ ಮಾಡಿರ್ತೀನಿ ಇವತ್ತಿನ ದಿವಸ.
ಮೃಡಹರ ದೇವಗೆ ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ.
ನೋಡಿರಿ, ಇವತ್ತು ನಾನು ಎಲ್ಲ ಪೂಜೆ ಡೀಟೇಲ್ಸ್ ಎಲ್ಲ ತೋರಿಸ್ಕೋತ ಹೋಗ್ತೀನಿ. ನೋಡಿರಿ, ಇವತ್ತು ಬೋರಮ್ಮನ ಪೂಜೆ ಮಾಡಿದ್ದೆ ಇದು ನೋಡಿರಿ.
ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣೆಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣೆಗೆ.
ಬೋರಮ್ಮನ ಪೂಜೆ ಇವತ್ತು ನಾನು ನನ್ನ ಸಣ್ಣ ಮಗ ಮಂಗಳಾರತಿ ಮಾಡುವಾಗ ಕಾಯಿ ಹಿಡ್ದಾನ ರೀ.
ಸವಿದನು ಬಾಳಿ ಬಲಿದನು ಹಾಲು ಸವಿದನು ಲೋಲ ಶ್ರೀ ಗುರುರಾಯಗೆ.
ಚಾಲೂನ ಮಾಡಿಲ್ಲ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ವಾರಿಜೋದ್ಭವ ಶಿರವಾರಿದನು ಮಹರ ಮಹಾದೇವಗೆ. ವಾರಿಜೋದ್ಭವ ಶಿರವಾರಿದನು ಮಹರ ಹರ ಮಹಾದೇವಗೆ. ಘೋರ ಪಾಪವ ದೂರ ಮಾಡುವ, ಘೋರ ಪಾಪವ ದೂರ ಮಾಡುವ ಶೂರ ಷಣ್ಮುಖನೀಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ.
ಇದಕ್ಕೆ ಈ ಕಡೆ ಬರ್ರಿ ನೀವು.
ಹರ ಓಂ ಚೈತನ್ಯಂ ಶಾಶ್ವತಂ ಶಾಂತಂ ಯುವಾತೀತಂ ನಿರಂಜನಂ ನಾದ ಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೇಶ್ವರ ಮಹಾದೇವ. ಬೆಳಗುತ್ತೆ. ಹರ ಓಂ ಯಜ್ಞ ಯಜ್ಞೇನ ಮಯ ಜಯಂತು ದೇವಾಸ್ತಾನಿ ಧರ್ಮಾಣಿ ಪ್ರಥಮಾನಾಶಂತೆ ಹನಾಕಂ ಯಮಹಿಮಾನಿ ಸಚಂತಂ ಯಂತ್ರ ಪೂರ್ವೇ ಸಾಧ್ಯ ಸಂತ ದೇವಾ ಹಯ್ಯ ನಮ ಓಂ ನಮಃ ಶ್ರೀಶೈಲ ಮಲ್ಲಿಕಾರ್ಜುನಾಯ ನಮ ಓಂ ಶ್ರೀಶೈಲ ಭ್ರಮರಾಂಬಿಕಾ ದೇವಿಯ ನಮ ಓಂ. ಕರ್ಪೂರ ದೀಪ ನಿರಂಜನಮ ಸಮರ್ಪಯಾಮಿ ಸಾಂ ಜಯ ನಮ ಪಾರ್ವತಿ ಪತೇಶ್ವರ ಮಹಾದೇವ.
ಇಲ್ಲಿ ಹೂ ಅದ
ಇದು ಇಲ್ಲ ನಕ್ಷತ್ರ ಇಲ್ಲ.
ಕೊಡ್ತಾರೆ.
ಹರ ಓಂ ಮಿಶ್ರತಾನಾರ್ಪಯಾಮಿ ಮಹಾಭಕ್ತ್ಯಾ ಪ್ರಸಿದ್ಧ ಪರಮೇಶ್ವರ ಶ್ರೀಲಿಂಗ ರೂಪೇಣೆ ಓಂ ಶ್ರೀ ಸಾಂಬ ಸದಾಶಿವಾಯ ನಮಃ ಓಂ.
ನಿಂತು ಸರ್, ಈ ಕಡೆ ಮುಂದೆ ರೀ. ಜಗ್ ಮುಂದೆ ಸರ್,
ಅಕ್ಷತಂ ಸಮರ್ಪಯಾಮಿ ಸಾಂ ಜಯ ನಮ ಪಾರ್ವತಿ ಪತೇಶ್ವರ ಮಹಾದೇವ.
ಮುಂದೆ ಬರ್ರಿ ಈ ಕಡೆ. ಹ್ಞೂ.
ಶಿವ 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 ಹರ ಓಂ. ಮಾಲಗಿರಿ ಮೇಲಗಿರಿ ಸಿದ್ಧಗಿರಿ ಶಿವವಾಸರಿ ಶ್ರೀಪಾದಕ ಅಂತಮಲ್ಲಯ್ಯ ಅಡಕೇಶ್ವರ ಚಕ್ರೇಶ್ವರ ಸಿದ್ಧಗಿರಿ.
ಗೇನ್.
ಶ್ರೀಪಾದಕಮಾಂತು ಮಲ್ಲಯ್ಯ.
ಗೆ.
ನಡವೂರ್ ಸಿದ್ಧಲಿಂಗೇಶ್ವರ ಸಿದ್ಧಗಿರಿ ಶ್ರೀಪಾದಕಮಾಂತು ಮಲ್ಲಯ್ಯ.
ಗೆ.
ಪಲ್ಲಾಧಾರ ಪಂಚಾಧಾರ ಸಿದ್ಧಗಿರಿ ಶ್ರೀಪಾದಕಮಾಂತು ಮಲ್ಲಯ್ಯ.
ಗೆ.
ಪಾತಾಳ ಗಂಗೆ ಜ್ಯೋತಿರ್ಲಿಂಗ ಸಿದ್ಧಗಿರಿ ಶ್ರೀಪಾದಕಮಾಂತು ಮಲ್ಲಯ್ಯ.
ಗೆ.
ಬಾಗಿಲು ಕರವೀರ ಭದ್ರೇಶ್ವರ ಸಿದ್ಧಗಿರಿ ಶ್ರೀಪಾದಕಮಾಂತು ಮಲ್ಲಯ್ಯ.
ಗೆ.
ಚೋಟಿ ವೀರಭದ್ರೇಶ್ವರ ಸಿದ್ಧಗಿರಿ ಶ್ರೀಪಾದಕಮಾಂತು ಮಲ್ಲಯ್ಯ.
ಗೆ.
ಚಳಿ ಬಸವೇಶ್ವರ ಸಿದ್ಧಗಿರಿ ಶ್ರೀಪಾದಕಮಾಂತು ಮಲ್ಲಯ್ಯ.
ಗೆ.
ಬಂದ ಕಂಟಕ ಬಯಲು ಮಾಡುವರಂ ದೇಶ ಸಿದ್ಧಗಿರಿ ಶ್ರೀಪಾದಕಮಾಂತು ಮಲ್ಲಯ್ಯ.
ಗೆ.
ಜಯ ಜಯ ನಂ ಪಾರ್ವತಿ ಪತೇಶ್ವರ ಮಹಾದೇವ. ಸದಾಕಾಲಿಂಗ ನಡೆಸ್ಕೊಳ್ಳೇನಪ್ಪಿ.
ಹಿಂಗೆ ನಡೆಸ್ಕೊಡ್ರಿ.
ಏನು? ಹಾ, ಜಯ ಮಂಗಲಂ ಜಯ ನಮ ಪಾರ್ವತಿ ಪತೇಶ್ವರ ಮಹಾದೇವ್ ಹೇಳು. ಶಿವ ತಗೊಂಡೆ.
ಹಾಂ.
ನೋಡ್ರಿ, ನಮ್ಮ ಓಣಿ ಒಳಗೆ ನಮ್ಮ ತೆಗ್ಗಳ್ಳಿ ಶಿವಯ್ಯನ ಅಂತ ಹೇಳಿ ಭಾಳ ಚಂದ ಪೂಜೆ ಮಾಡ್ತಾರೆ ರೀ. ಮಂಗಳಾರತಿ ಅದು ಎಲ್ಲ ಭಾಳ ಸ್ಪಷ್ಟ ಚಂದ ಮಾಡ್ತಾರೆ ನೋಡಿರಿ. ಅದಕ್ಕೆ ನೀವು ಎಲ್ಲ ಕೇಳಿಸ್ಕೊಳ್ಳಿ ಅಂತ ಹೇಳಿ ಅವ್ರದ್ದೊಂದು ವಿಡಿಯೋ ಇಟ್ಟೆ. ಮತ್ತು ಮಂಗಳಾರತಿ ಮಾಡಿದ್ರು, ಎಷ್ಟೊತ್ತಕ ಅವಕಾಶ ಎಲ್ಲ ಜೈಕಾರ ಹಾಕಿ ಎಲ್ಲ ಮಾಡಿಂದ ನಾನು ಅವರಿಗೆ ಒಂದಿಷ್ಟು ಪ್ರಸಾದ ಹಚ್ಚಿಕೊಟ್ಟು ಮುತ್ತೈದೆಯರಿಗೆ ಪಾದ ಪೂಜೆ ಮಾಡ್ಕೊಳಕತ್ತೇನೆ ರೀ ನಾನು. ಅವತ್ತು ಅವರಿಗೆಲ್ಲ ಮುಗಿಸ್ಕೊಂಡು ಇದು ಮಾಡಿ ಅವರಿಗೆ ಹಂಗೆ ಇದು ಮಾಡಿದೆ, ಇವರಿಗೆ ಪಾದ ಪೂಜೆ ಅದೆಲ್ಲ ಮಾಡಿಸ್ಕೊಂಡು. ಈಗ ಒಂದು ಹಂಗೆ ನಿಮಗೆ ಒಂದು ಟಿಪ್ಸ್ ಹೇಳ್ತೇನೆ ರೀ. ಏನಂದ್ರೆ ಅರ್ಶಿನ ಹಚ್ಚಾಗ ನಮಗೆ ಸಿಂಪಿ ಅವು ಇವೆಲ್ಲ ನಮಗೆ ಅನುಕೂಲಕ್ಕೆ ಪಟ್ಟ ಸಿಗಂಗಿಲ್ಲ ರೀ. ಎಲ್ಲರ ಇಟ್ಟಿರ್ತೀವಿ, ಎಲ್ಲರ ಮರ್ತಿರ್ತೀವಿ. ಅದಕ್ಕೊಂದು ಟಿಪ್ಸ್ ಹೇಳ್ಬೇಕಂದ್ರೆ ಅದು ಅರ್ಶಿನ ಒಂದು ಸ್ವಲ್ಪ ನಂದು ಅಳಸಾಗೈತೆ ರೀ, ಇನ್ನೊಂದು ಸ್ವಲ್ಪ ಅದ್ರೊಳಗೆ ಅರ್ಶಿಣ ಪುಡಿ ಹಾಕಬೇಕು. ಮತ್ತು ಆಮೇಲೆ ಹಾಕ್ಕೊಂಡು ಬಂದೆ. ನಾ ಏನು ಹೆಂಗೆ ಮಾಡಕತ್ತೇನಂದ್ರೆ ರೀ, ಬರೀ ಅರ್ಶಿಣ ಪುಡಿ ಹಿಂಗೆ ಹಚ್ಚಿ ಅರ್ಶಿಣ ಹಚ್ಚೀನಿ. ಹಚ್ಚಿ ಅವಾಗ ಗಿರ್ಶಿಂಪಿಗತೆ ಗೆರೆ ಗೆರೆ ಬೀಳಬೇಕಪ್ಪ ಅಂದ್ರೆ ಸೇವಂತಿಗೆ ಹೂ ಇರ್ತದಲ್ಲ ರೀ ಮನೆ ಒಳಗೆ ಪೂಜೆಗೆ ತಂದಿರ್ತೀವಿ ನಾವು, ಆ ಶೇ ಅದನ್ನೇ ಹೇಳಾಕತ್ತೇನೆ ನೋಡಿರಿ. ಈಗ ನಾನು ನಕ್ಕೋತ ಸ್ವಾಮ್ಗಳ ಮುಂದೆ ಅವ್ರ ಮುಂದೆ ಅದೇ ಹೇಳಾಕತ್ತಿದ್ದೆ. ಅವ್ರು ಇದನ್ನು ಹೇಳಿರಿ ಅಲ್ಲಿ ಒಂದು ಹೆಚ್ಚಿಗೆ ಇದು ಗೊತ್ತಾಗ್ತೈತಿ ಅನ್ನೋಣ, ಹೌದು ನೋಡಿ ಅಂಥೇಳಿ ನಾನು ನಿಮಗೆ ಹೇಳಾಕತ್ತೀನಿ. ಅದನ್ನು ಅರ್ಶಿನ ಹಚ್ಚುವಾಗ ರೀ ಅದನ್ನು ಸೇವಂತಿಗೆ ಹೂವಿಲೆ ಕೈಗೆ ಅದನ್ನು ಗಿರ್ಸಿಂಪಿಗತೆ ಎಳೆದ್ರೆ ರೀ ಸೇಮ್ ಹ್ಯಾಂಗೆ ನಾವು ಗಿರ್ಸಿಂಪಿಲೇ ಅರ್ಶಿನ ಇದು ಮಾಡ್ತೀವಿ ಹಚ್ತೀವಲ್ಲ ಅದೇ ಟೈಪ ಗೆರೆ ಬೀಳ್ತಾವೆ ರೀ. ಇಲ್ಲಿ ಸ್ಪಷ್ಟ ತೋರಿಸ್ತೀನಿ, ಆದ್ರೆ ನೆಕ್ಸ್ಟ್ ವಿಡಿಯೋದಾಗ ಒಂದು ಸ್ಪಷ್ಟ ಅದಕ್ಕೆ ಅಂತೇಳಿ ಒಂದು ವಿಡಿಯೋ ಮಾಡಿಬಿಡ್ತೀನಿ. ನಾವು ಅದನ್ನು ಒಂದು ಮಾತಾಡಿ ಮ ಇದು ಮಾಡಕತ್ತಿದ್ದೆ ನೋಡಿರಿ, ಹಚ್ಚಾಕತ್ತೆ ನೋಡಿರಿ. ಸೇವಂತಿಗೆ ಹೂ ತೋರಿಸಿದೆ ಈಗ ನಾನು ನಿಮ್ಗೆ ಅದು ಸ್ಪಷ್ಟ ಕಾಣಿಸ್ತದೆ ಇಲ್ಲೋ ಗೊತ್ತಿಲ್ಲ ನೋಡಿರಿ. ಸೇಮ್ ಅರ್ಶಿನ ಗಿರ್ಸಿಂಪಿಲೆ ಗೀರ್ದಂಗೆ ಅನ್ನಿಸ್ತೈತೆ ರೀ ಅದು. ಏನದಲ್ಲ ಅರ್ಶಿನ ಅಲ್ಲೇ ಸೇವಂತಿಗೆ ಹೂವಿಲೇನ ಹಚ್ಚೀನಿ ನೋಡಿರಿ ಅವ್ರಿಗೆ. ಅದು ಹೇಳ್ಕೋತ ಹಚ್ಚಕತ್ತಿದ್ದೆ ನೋಡಿರಿ ನಾನು. ಮುತ್ತೈದೆಯರಿಗೆ ಅದೆಲ್ಲ ಇದು ಮಾಡಿ ಅವರು ಅಕ್ಕೋರದೆಲ್ಲ ಹೌದು ನೋಡಿ ಚಲೋ ನೋಡು ತಂದು ಅವ್ರು ಇದು ಮಾಡಕತ್ತಿದ್ದಾರೆ ರೀ. ಅವರಿಗೆಲ್ಲ ಊಟಕ್ಕೆ ಹಚ್ಚಿಕೊಟ್ಟೆ. ಫಸ್ಟ್ ಉಡಿ ತುಂಬ್ತೇನೆ ರೀ, ಹೂವು ಅದು ಕೊಟ್ಟು ಉಡಿ ತುಂಬ್ತೇನೆ ರೀ. ಉಡಿ ತುಂಬಿ ಆರತಿ ಅದು ಎಲ್ಲ ಮಾಡ್ತೇನೆ ರೀ.
ಒಂದು ಸ್ವಲ್ಪ ಹಂಗೆ ಸ್ವಾಮಿಗಳು ಬಂದು ಕೂತು ಭಾಳ ಹೊತ್ತಾಗಿತ್ತು. ಅವರು ಎಷ್ಟು ಜಲ್ದಿ ಕರೆದಿರಿ, ಹಿಂಗೆ ಬಂದು ಎಷ್ಟೊತ್ತು ಲೇಟ್ ಆಗೋಣ ಇಲ್ಲರಿ ಅಂತಂದು ಮುತ್ತೈದೆಯರು ಅಷ್ಟು ಬರೋ ತನಕ ಒಂದಿಟ್ಟು ಇದಾಯ್ತು ರೀ, ಲೇಟ್ ಆಯಿತು. ಪಾಪ ಅವರು ವೇಟ್ ಮಾಡಿದ್ರು, ವೇಟ್ ಮಾಡಿ ಕೂತು ನಿವಾಂತ ಚಂದ ಮುಗಿಸ್ಕೊಂಡು ಹೋದ್ರು ರೀ. ಅಷ್ಟು ಉಡಿ ತುಂಬ್ತೀನಿ. ಇಲ್ಲಿ ಆರತಿ ಅದೆಲ್ಲ ಮಾಡಾಕ ಹೆಸರು ಅದು ಕೇಳಿರ್ತೀನಿ, ಅವ್ರು ಫಸ್ಟ್ ಬಂದಿಲ್ಲ ತನಕ ನಾನು ಅವ್ರದ್ದು ಸೌಂಡ್ ಇಟ್ಟಿಲ್ಲ. ಇದರದ್ದು ಅದು ಸೌಂಡ್ ಅದು ಬಂದಿಲ್ಲ ರೀ ಇದ್ರೊಳಗೆ, ಅದು ಕ್ಲಿಯರ್ ಅಷ್ಟು ಬರಲಿಲ್ಲ. ಅವ್ರದ್ದು ಎಲ್ಲ ಮುಗೀತು ರೀ. ಅಷ್ಟೊತ್ತಿಗೆ ಸ್ವಾಮಿಗಳ್ದು ಊಟ ಆಗಿತ್ತು. ಅವ್ರ ಊಟಾಗಿಂದ ನಮಸ್ಕಾರ ಮಾಡಿದ್ವಿ. ನಮಸ್ಕಾರ ಮಾಡಿಂದ ಆಮೇಲೆ ಇವರಿಗೆ ತಾಟದು ಹಚ್ಚಿ ಕೊಡ್ತೇನೆ ರೀ. ತಕ್ಷಣ ಕೊಟ್ಟು ನಮಸ್ಕಾರ ಮಾಡ್ದೆ ರೀ ನಮ್ಮ ಅರೋರಿ. ದೊಡ್ಡವ ಇದ್ದಿದ್ದಿಲ್ಲ, ಅವ್ರಿಗೆ ಎಲ್ಲ ಪ್ರಸಾದ ಹಚ್ಚಿಕೊಟ್ಟೆ, ಇವರು ತೊಗೊಳಕತ್ತಾರೆ ರೀ. ಪೂಜೆ ನಿಮಗೆ ಮುಂದಿನ ವಿಡಿಯೋ ಮುಂದೆ ಮುಂದೆ ಹಂಗೆ ಬರ್ಬರ್ತಾ ಪೂರ್ತಿ ಡೀಟೇಲ್ಸ್ ಪೂಜೆ ಮಾಡಿದ್ದು ತೋರಿಸ್ತೇನೆ ರೀ. ಪೂಜೆನೂ ಚಂದ ಮಾಡಿದ್ದೆ ಹಂಗೆ. ನಿಮ್ಮದು ಒಂದು ಸ್ವಲ್ಪ ಅದ್ರೊಳಗೆ ಹೆಂಗಾಗೈತಿ ಏನಾಗೈತಿ ಕಾಮೆಂಟ್ ಒಳಗೆ ಹಾಕಿ ಸ್ವಲ್ಪ ನಮಗೆ ನಿಮ್ಮ ಅನಿಸಿಕೆ ತೋರ್ಸಿದ್ರೆ ಚಲೋ ಆಗ್ತೈತೆ ರೀ. ನೋಡಿರಿ ಪೂಜೆ ತೋರ್ಸಾಕತ್ತೇನೆ ರೀ ಡೀಟೇಲ್ಸಾಗಿ. ಆದರೂ ನಾವು ಸಾವಕಾಶ ನಿವಾಂತ ಮಾಡಿದೆವು, ಭಾಳ ಜಲ್ದಿನೂ ಏನು ಎದ್ದಿದ್ದಿಲ್ಲ. ನಮ್ಮ ಇವರು ಬಂದಿದ್ರಲ್ಲ, ವಿಜಯಕ್ಕನೂ ಬಂದಿದ್ರು, ಮನ್ಯಾಗನ ಇದ್ದೀವಲ್ಲ ಹಿಂಗೆ ಇಬ್ರು ಅದೀವಿ ಅಂಥೇಳಿ ಸಾವಕಾಶ ಆರು ಗಂಟೆಗೆ ಎದ್ದಿದ್ದೀವಿ. ಆರು ಗಂಟೆಗೆ ಎದ್ರೂ ಹನ್ನೆರಡು ಗಂಟೆ ಒಳಗೆ ನಮ್ಮ ಮುತ್ತೈದೆಯರದು ಮುಗ್ಸಿದ್ದೀವಿ ನೋಡಿರಿ. ಮ್ಯಾಲಿಂದದೆಲ್ಲ ಅವರು ಮಾಡಿಕೊಂಡ್ರು. ಆ ಪೂಜೆದು ಇಷ್ಟೆಲ್ಲ ನಾನು ಮಾಡಿದೆ ರೀ. ಮಾಡಿಕೊಂಡು ಜಲ್ದಿ ಮುಗಿಸ್ಕೊಂಡೀವಿ ನೋಡಿರಿ. ನೋಡಿರಿ ನಮ್ಮ ಬೌರಮ್ಮನ ಪೂಜೆ ನೋಡಿರಿ. ಇನ್ನು ಮಾಡಲೋ ಬೇಡ ಅನ್ಕೋತನ ಅಚಾನಕವಾಗೇನ ಮಾಡೀನಿ ನೋಡಿರಿ. ನನಗಿದು ಎಲ್ಲ ನಿಮ್ದು ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ರೆ ನನಗೆ ಖುಷಿ ಆಗ್ತೈತೆ ರೀ. ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ. ಇನ್ನೂ ನನಗೆ ಹೆಚ್ಚು ಹೆಚ್ಚು ಯಾವ ಥರ ಮಾಡ್ಬೇಕು ಅನ್ನೋದು ಐಡಿಯಾಸ್ ಕೊಟ್ರೆ ನನಗೂ ನಿಮ್ಮ ಹೆಲ್ಪ್ ಸಿಕ್ಕಂಗೆ ಆಕೈತಿ. Thank you so much ರೀ ಈ ಕಡೆ ತನಕ ವಾಚ್ ಮಾಡಿದ್ದಕ್ಕೆ.